ಧಾರವಾಡದ ಬಗ್ಗೆ ಬಹಳ ಬಹಳ ಕುತೂಹಲಕಾರಿ ಅಂಶಗಳು ದಿನ ಕಳೆದಂತೆ ಆಚೆ ಬರೋಕ್ಕೆ ಶುರುವಾಗಿದೆ. ಧಾರವಾಡದಲ್ಲಿ ಈ ಬಾರಿ ಎಲೆಕ್ಷನ್ಗೆ ಯಾರು ನಿಂತ್ಕೊಳ್ತಾ ಇದ್ದಾರೆ? ಆಯಿತು pralhad joshi, ಆಯಿತು ಕಾಂಗ್ರೆಸ್ ಕಡೆಯಿಂದ. ದಿಂಗಾಲೇಶ್ವರ ಶ್ರೀಗಳ ಕಥೆ ಏನು ಅಂತ ಬಂದಾಗ ತುಂಬ ಇಂಟ್ರೆಸ್ಟಿಂಗ್ ಬೆಳವಣಿಗೆ ಆಗ್ತಾ ಇದೆ. ಈ ಬಾರಿ pralhad joshi ಅವರಿಗೆ ಧಾರವಾಡ ಹೂವಿನ ಹಾಸಿಗೆ ಅಲ್ಲ. ಅದೇ ನರೇಂದ್ರ ಮೋದಿ ಅವ್ರನ್ನ ತೋರಿಸ್ತೀನಿ, ಅದೇ ಕಥೆ ಹೇಳ್ತೀನಿ, ಅದೇ ಪ್ರಚಾರ ಮಾಡ್ತೀನಿ, ನಾನು ಗೆದ್ದು ಬಿಡ್ತೀನಿ ಅಂತ ಅಂದುಕೊಂಡಿದ್ರೆ ಈ ಬಾರಿ ಅಷ್ಟು ಸುಲಭ ಅಂತೂ pralhad joshi ಅವರಿಗಿಲ್ಲ. ಕಾರಣ ಬೇಕಾದಷ್ಟಿವೆ. ಪಾಯಿಂಟ್ ಬೈ ಪಾಯಿಂಟ್ ನಾವು ನೋಡ್ತಾ ಹೋಗೋಣ. ಇದೀಗ ಪಕ್ಷೇತರವಾಗಿ ಸ್ಪರ್ಧಿಸ್ತಾ ಇದ್ದೀನಿ ನಾನು, ಇದರಿಂದ ಹಿಂದೆ ಸರಿಯುವಂಥ ಪ್ರಶ್ನೆ ಇಲ್ಲ ಅಂತ ಹೇಳಿ ದಿಂಗಾಲೇಶ್ವರ ಶ್ರೀಗಳು ಹೇಳ್ತಾ ಇದ್ದಾರೆ. ಪಕ್ಷೇತರ, ನಾನು ಯಾವ ಪಕ್ಷಕ್ಕೂ ಸೇರದೆ ಕಂಟೆಸ್ಟ್ ಮಾಡ್ತೀನಿ ನಾನು ಅಂತ. ಒಂದು ವೇಳೆ ಆಯ್ತಪ್ಪ ಕಾಂಗ್ರೆಸ್ಸಿಂದ ಅವಕಾಶ ಸಿಕ್ಕಿದ್ರೆ ನೋಡೋಣ, ಕಾಂಗ್ರೆಸ್ನವ್ರು ಕರೆದು ಟಿಕೆಟ್ ಏನಾದರೂ ಕೊಟ್ಟರೆ ನೋಡೋಣ ಅಂತ ಒಂದು ಕಡೆ ಇದೆ. ಭಕ್ತರ ಜೊತೆ ಚರ್ಚೆ ಮಾಡಿ ಮುಂದಿನ ತೀರ್ಮಾನ ತೆಗೆದುಕೊಳ್ತೀನಿ ನಾನು ಅಂತ ಅವ್ರು ಹೇಳಿದ್ದಾರೆ. ಈ ನಾಡಿಗೆ ಹೇಡಿಗಳ ಅವಶ್ಯಕತೆ ಇಲ್ಲ ಅಂತ ಪರೋಕ್ಷವಾಗಿ pralhad joshi ಅವ್ರನ್ನ ಕುರಿತು ಹೇಳಿದ್ದಾರೆ. ಈ ನಾಡಿಗೆ ಹೇಡಿಗಳ ಅವಶ್ಯಕತೆ ಇಲ್ಲ. ಒಂದು ಯಾವುದೇ ನೀರಿನ ಯೋಜನೆಗಳಿಗೇನು ಬರಲಿಲ್ಲ, ಕಳಸಾ ಬಂಡೂರಿಗೆ ಅಭಿವೃದ್ಧಿಗೇನೂ ಆಗಲಿಲ್ಲ. ನರೇಂದ್ರ ಮೋದಿ ಅವ್ರ ಹಿಂದೆ ಕೂತ್ಕೊಳ್ಳೋದು, ಮೇಜ್ ಕೊಟ್ಟೋದು, ಎರಡೇ ಕೆಲಸ. ಇದು ಬಿಟ್ಬಿಟ್ಟು ಏನು ಮಾಡಿದ್ದಾರೆ ಹುಬ್ಳಿ ಧಾರವಾಡ ಈ ಭಾಗಕ್ಕೆ? ಕುಡಿಯೋ ನೀರು ವಿಚಾರದಲ್ಲಿ ಏನು ಮಾಡಿದ್ರು, ಅಭಿವೃದ್ಧಿ ವಿಚಾರದಲ್ಲಿ ಏನು ಮಾಡಿದ್ರು, ಏನಾಯಿತು ಸ್ಮಾರ್ಟ್ ಸಿಟಿಗಳು, ಇಂಥ ಅನೇಕ ಪ್ರಶ್ನೆಗಳು ಜನ ಕೇಳ್ತಾ ಇದ್ದಾರೆ. ಇಲ್ಲಿ ಏನಾಗ್ತಾ ಇದೆ, ದಿಂಗಾಲೇಶ್ವರ ಶ್ರೀಗಳು ಒಂದು ವೇಳೆ ಕಂಟೆಸ್ಟ್ ಮಾಡಿದ್ದೇ ಆದರೆ ಆಯ್ತಪ್ಪ, ಪಕ್ಷೇತರ ಅಭ್ಯರ್ಥಿಯಾಗಿ ಅವ್ರು ಸ್ಪರ್ಧೆ ಮಾಡ್ತಾ ಇದ್ರೆ ಅಂತ ಅಂದುಕೊಂಡ್ರೂ ಕೂಡ ಬಹಳ ಟಫ್ ಆಗುತ್ತೆ pralhad joshi ಅವರಿಗೆ, ಅಷ್ಟು ಸುಲಭ ಇಲ್ಲ. ಪಕ್ಷೇತರ ಅಭ್ಯರ್ಥಿಯಾಗಿ ದಿಂಗಾಲೇಶ್ವರ ಶ್ರೀಗಳು ಸ್ಪರ್ಧೆ ಮಾಡಿದಾಗ ಒಂದು ಕಡೆ ಲಿಂಗಾಯತ ಮತಗಳ ವಿಭಜನೆ ಆಗುತ್ತೆ, ಲಿಂಗಾಯತ ಓಟು ಡಿವೈಡ್ ಆಗಿಬಿಡುತ್ತೆ. BJPಗೆ ಸಾಂಪ್ರದಾಯಿಕ ಮತಗಳು ಹಾಗೆ ಹೀಗೆ ಅಂತಿದ್ದಾರಲ್ಲ, ಅಲ್ಲೇನಾಗುತ್ತೆ, ದಿಂಗಾಲೇಶ್ವರ ಶ್ರೀಗಳು ರೈಸ್ ಮಾಡಿರೋ ಕ್ವಶನ್ ಹೇಗಿದೆ ಅಂತ ಹೇಳಿದ್ರೆ, ಅಲ್ಲ ರೀ 3% ಇಲ್ಲ ಈ ಸಮುದಾಯ, ಇವ್ರಿಗೆ 3 ಟಿಕೆಟ್ ಕೊಟ್ಟಿದ್ದಾರೆ ನಮ್ಮ ರಾಜ್ಯದಲ್ಲಿ, ಇದೇ ಆಯ್ತಪ್ಪ ಕೊಟ್ಕೊಳ್ಳಿ. ನಮ್ಮ ಈ ಒಂದು ಹುಬ್ಬಳ್ಳಿ ಧಾರವಾಡ ಭಾಗ ಅಂತ ಬಂದಾಗ ಇಲ್ಲಿ ಲಿಂಗಾಯತ ನಾಯಕರಿರ್ಲಿಲ್ವಾ ಯಾರೂ? ಲಿಂಗಾಯತ ಕ್ಯಾಂಡಿಡೇಟ್ ಸಿಗ್ತಾ ಇರಲ್ವಾ BJPಗೆ? ಯಾಕಿಂತ ಕೆಲಸ ಮಾಡಿದ್ರು? ಕೆಲಸ ಮಾಡದಿರುವಂಥ ಮನುಷ್ಯ, ಕೈಗೆ ಸಿಗದೇ ಇರುವಂಥ ಮನುಷ್ಯ ಈಗ ಬಂದಿದ್ದಾರೆ 5 ವರ್ಷ ಆದಮೇಲೆ ಆಲ್ಮೋಸ್ಟ್ ದೆಹಲಿಯಲ್ಲೇ ಬಿಟ್ಬಿಟ್ಬಿಡೋದು. ಇಲ್ಲಿನ ಆಗು ಹೋಗು ನೋಡಲ್ಲ, ಇಲ್ಲಿ ಜನಗಳ ಕಷ್ಟ ಸುಖ ಕೇಳಲ್ಲ, ಅವಾಗ ಅವಾಗ ಗೆಸ್ಟ್ ಥರ ಬಂದು ಹೋಗೋದು. ಇಂಥವ್ರನ್ನ ಯಾಕ್ರಿ ಗೆಲ್ಲಿಸ್ಬೇಕು, ಇಂಥವ್ರಿಗೆ ಟಿಕೆಟ್ ಯಾಕೆ ಕೊಡಬೇಕು, ನಾನೇ ನಿಲ್ತೇನೆ ಬಿಡಿ, ನಾನೇ ಜನಸೇವೆಗೆ ನಿಂತ್ಕೊಳ್ತೀನಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ದಿಂಗಾಲೇಶ್ವರ ಶ್ರೀಗಳೇ ಗೆದ್ದು ಬಿಡ್ತಾರಾ? ನಮ್ಗೆ ಗೊತ್ತಿಲ್ಲ, ಕ್ಲಾರಿಟಿ ಇಲ್ಲ. ಕಾಂಗ್ರೆಸ್ ಅಭ್ಯರ್ಥಿ ಗೆದ್ದು ಬಿಡ್ತಾರಾ? ಗೊತ್ತಿಲ್ಲ. ಆದರೆ pralhad joshi ಅವರು ಗೆದ್ದು ಬಿಡ್ತೀನಿ ಅಂತ ಅಂದುಕೊಂಡಿದ್ರೆ ಅದು ಅಷ್ಟು ಸುಲಭ ಇಲ್ಲ ಅನ್ನೋ ಒಂದು ಮೆಸೇಜ್ ಅಂತೂ ಈ ಮೂಲಕ ಹೋಗ್ತಾ ಇದೆ. ಈ ದಿಂಗಾಲೇಶ್ವರ ಶ್ರೀಗಳು ಲಿಂಗಾಯತ ಸಮುದಾಯದ ಅರ್ಧ ಮತಗಳನ್ನು ಒಡೆದು ಬಿಟ್ಟರು ಕೂಡ ಅಲ್ಲೊಂದು 5.75 ಲಕ್ಷದವರೆಗೂ ಇರಬಹುದು ಅಂತ ಅಂದ್ಕೊಳ್ಳೋಣ ನಾವು. ಲಿಂಗಾಯತ ಮತಗಳು 5.75 ಲಕ್ಷ, ಇದರಲ್ಲಿ ಒಂದು 2 ಲಕ್ಷನೋ 2.5 ಲಕ್ಷನೋ ಅಥವಾ 3 ಲಕ್ಷನೋ ಅವ್ರು ತೊಗೊಂಡು ಬಿಟ್ಟರು ಸಾಕು. ಆಗ pralhad joshi ಅವರಿಗೆ ಸೋಲು ಕಟ್ಟಿಟ್ಟ ಬುತ್ತಿಯಾಗುತ್ತೆ. ಬೇಕಾದಷ್ಟು ಕಾರಣ ಇದೆ ಇದಕ್ಕೆ, ಯಾವ ರೀತಿ ಲೆಕ್ಕಾಚಾರ ಬರುತ್ತೆ ಅಂತ ಹೇಳಿ ನೋಡಿ. ಬರೋ ಜೂನ್ 7ನೇ ತಾರೀಕಿನಂದು joshi ಮೂಲೆಗುಂಪಾಗ್ಬಿಡ್ತಾರೆ. ವೆಯ್ಟ್ ಮಾಡಿ. ಹೈಕಮಾಂಡ್ಗಾಗಲಿ ಅಭ್ಯರ್ಥಿಗಾಗಲಿ ಮತದಾರನೇ ಹೈಕಮಾಂಡ್ ಆಗಬೇಕು, ಡೆಲ್ಲಿಲಿ ಕೂತ್ಕೊಳ್ಳೋದಲ್ಲ.
ಈ ಕಡೆ ತಲೆ ಹಾಕಿ ಮಲಗದೇ ಇರೋದಲ್ಲ. joshi BJP ಅಧ್ಯಕ್ಷ ಆಗಿದ್ದಾಗ ಪಕ್ಷವನ್ನು ಸರ್ವನಾಶ ಮಾಡಿ ಹಾಕಿದ್ರು ಅಂತ ದಿಂಗಾಲೇಶ್ವರರು ಹೇಳ್ತಾ ಇದ್ದಾರೆ. ಈಗ ಧಾರವಾಡ ಜಿಲ್ಲೆಯನ್ನು ಸರ್ವನಾಶ ಮಾಡ್ತಾ ಇದ್ದಾರೆ ಇವರು ಅಂತ ಕಿಡಿಕಾರಿದ್ದಾರೆ ದಿಂಗಾಲೇಶ್ವರ ಸ್ವಾಮೀಜಿಗಳು.
ಆ ಎಲ್ಲ ಪಕ್ಷಗಳು ತೆಗೆದುಕೊಳ್ಳುವ ತೀರ್ಮಾನ ನಮ್ಗೆ ಯಾವೂ ಗೊತ್ತಿಲ್ಲ. ಗೊತ್ತಾದಾಗ ಅದ್ರ ಬಗ್ಗೆ ನಾವು ಸಾರ್ವಜನಿಕರ ಮುಂದಿಟ್ಟು ನಮ್ಮ ನಿರ್ಧಾರವನ್ನು, ಈಗ ನಾನು ಪಕ್ಷೇತರ ಅಂತ ಘೋಷಣೆ ಮಾಡಿದ್ದೇನೆ. ಸಾರ್ವಜನಿಕರೆಲ್ಲರೂ ಪಕ್ಷೇತರ ನಿಲ್ಲಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಪಕ್ಷೇತರವಾಗಿ ಸ್ಪರ್ಧಿಸ್ತೇನೆ. ಬಹುಸಂಖ್ಯಾತರು ಸಂಪರ್ಕ ಮಾಡಿ ತಮ್ಮ ತಮ್ಮ ವಿಚಾರಗಳನ್ನು ಹೇಳಿದ್ದಾರೆ. ಆ ಎಲ್ಲ ವಿಚಾರಗಳನ್ನು ನಾ ತಲೆಯಲ್ಲಿ ಇಟ್ಟುಕೊಂಡಿದ್ದೇನೆ. ಸಾರ್ವಜನಿಕರ ಮುಂದಿಟ್ಟು ನಿರ್ಧಾರವನ್ನು ಮಾಡ್ತೇನೆ. 18ನೇ ತಾರೀಕಿಗೆ ಮಧ್ಯಾಹ್ನ ನಾಮಪತ್ರವನ್ನು ಸಲ್ಲಿಸುವ ತೀರ್ಮಾನವನ್ನು ಮಾಡಿದ್ದೇವೆ.
ಹುಲಿ ಬಲಿಗೆ ಬಿದ್ದಾಗ ಇಲಿಗೆ ಶರಣೆ ಅನ್ನುವುದು ಅಂತ ಹೇಳಿ, ಯಾವ್ದಾದ್ರು ಒಂದು ಹುಲಿ ಬಲಿಗೆ ಬಿತ್ತು ಅಂತಂದ್ರೆ ಅದು ಇಲಿಗೆ ನಮಸ್ಕಾರ ಮಾಡಕ್ ಚಾಲೂ ಮಾಡ್ತದಂತೆ. ಕಾರಣ ಅಂದ್ರೆ ಈ ಬಲಿ ಕಟ್ಟು ಮಾಡು ನಾ ಹೊರಗೆ ಬರ್ತೀನಿ, ಈ ಬಲಿ ಕಟ್ಟು ಮಾಡು ನಾ ಹೊರಗೆ ಬರ್ತೀನಿ ಅಂತ ಹೇಳಿ. ಬಹುಶಃ ಗಟ್ಟುಳ್ದೊಂದು ಹುಲಿ ಬಲಿಗೆ ಬಿದ್ದಿದ್ದ ಕಾರಣ ಬಹುಸಂಖ್ಯಾತರಿಗೆ ಕೈ ಮುಗಿಯುವಂತಹ ಪರಿಸ್ಥಿತಿ ಆ ಹುಲಿಗೆ ಬಂದಿದೆ. ಯಾವುದೇ ಪರಿಸ್ಥಿತಿ ಒಳಗ ಆ ಹುಲಿ ಬಲಿ ಒಳಗನೆ ಇರಬೇಕೇ ಹೊರತಾಗಿ ಅದಕ್ಕಿನ್ನು ಮುಂದೆ ಭವಿಷ್ಯದೊಳಗೆ ಎಂದೂ ಹೊರಗೆ ಬರುವಂತಹ ಸ್ವಾತಂತ್ರ್ಯ ಇರಬಾರದು ಅಂತಕ್ಕಂತಹ ಒಂದು ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಗಮನಕ್ಕೆ ನಾವು ತರ್ಲಿಕ್ಕೆ ಇಚ್ಛಾ ಪಡ್ತೇವೆ ಅಂತಕ್ಕಂತಹದ್ದು. ಬಹಳಷ್ಟು ವಿಚಾರ ಮಾಡಬೇಕು. ಅಧಿಕಾರ ಬಂದಂತಹ ಸಂದರ್ಭದಲ್ಲಿ ಅಹಂಕಾರವನ್ನ ಮೆರೆದ್ರೆ, ಹಣಮದವನ್ನ ತೋರಿಸಿದ್ರೆ, ಅಧಿಕಾರದ ಮದವನ್ನ ತೋರಿಸಿದ್ರೆ ಆ ಮದಕ್ಕ ಅಂಕುಶ ಯಾರಾಗ್ತಾರೆ ಅಂತಂದ್ರೆ ಮತದಾರನೇ ಅಂಕುಶವಾಗಿ ನಿಲ್ತಾನೆ ಹೊರತಾಗಿ ಬೇರೆ ಯಾರೂ ನಿಲ್ಲೋದಿಲ್ಲ ಅಂತಕ್ಕಂತಹದ್ದನ್ನ ಈ ಸಂದರ್ಭದಲ್ಲಿ ಬಹಳಷ್ಟು ಜನ ತೋರಿಸಿಕೊಡ್ತಾ ಇದ್ದಾರೆ ಅನ್ನುವಂತಹದ್ದನ್ನು ಕೂಡ ನಾವೆಲ್ಲ ವಿಚಾರ ಮಾಡಬೇಕು ಅಂತಕ್ಕಂತಹದ್ದು. ಕೇಂದ್ರ ಸರ್ಕಾರದವನ್ನೇ ಕೈಯಲ್ಲಿಟ್ಟುಕೊಂಡು ಬಹುಶಃ ಪ್ರಧಾನಮಂತ್ರಿಗಳ ಎಡಬಲದಲ್ಲಿ ಸದಾಕಾಲ ಇರ್ತಕ್ಕಂಥವ್ರು ಒಂದು ಚಿಕ್ಕದಾಗಿರ್ತಕ್ಕಂಥ ಮಹದಾಯಿ ಯೋಜನೆಯನ್ನ ಕಾರ್ಯರೂಪಕ್ಕೆ ತರಲಾರದಂತ ಹೇಡಿಗಳು ಈ ನಾಡಿಗೆ ಅವಶ್ಯಕತೆ ಇಲ್ಲ ಅಂತಕ್ಕಂತಹದ್ದನ್ನ ಈ ಸಂದರ್ಭದಲ್ಲಿ ನಾವು ವಿಚಾರ ಮಾಡಬೇಕಾಗಿದೆ. ಧಾರವಾಡದ ಜನತೆ 20 ವರ್ಷ ಅವಕಾಶ ಕೊಟ್ಟರು ಕೂಡ ಅವ್ರ ಕಡೆಗೆ ಹೊಳ್ಳಿ ನೋಡದೇ ಇರತಕ್ಕಂತಹ ಈ ವ್ಯಕ್ತಿಗೆ ಬಹುಶಃ ಕಾಲ ಸನ್ನಿಹಿತವಾಗಿದೆ. ಈಗಾಗಲೇ ಜನರ ಮನಸ್ಸಿನಿಂದ ದೂರ ಆಗ್ತಾರೆ. ಬರುವ 7ನೇ ತಾರೀಕಿಗಂತೂ ಅವರು ಪೂರ್ತಿ ಮೂಲಿಗುಂಪಾಗ್ತಾರೆ ಅಂತಕ್ಕಂತಹದ್ರೊಳಗೆ ಎರಡು ಮಾತೇ ಇಲ್ಲ ಅಂತಕ್ಕಂತಹದ್ದನ್ನ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಗಮನಕ್ಕೆ ನಾವು ತರ್ಲಿಕ್ಕೆ ಇಚ್ಛಾ ಪಡ್ತೇವೆ ಅಂತಕ್ಕಂತಹದ್ದು. ಒಟ್ಟಾರೆ ತಾವೆಲ್ಲ ಸನ್ನದ್ಧರಾಗಬೇಕು. ಪ್ರತಿ